ಹಿಂದಿನ 5 ವರ್ಷದಾಗ ಇವ್ರು ಮ್ಯೂಸಿಕಲ್ ಚೇರ್ ಹಾಕ್ಯಂದು ಮೂವರು ಮಂದಿ ಬದಲಾವಣೆ ಆಗಿದ್ದರು. ನಮ್ಮಲ್ಲಿ ಅಂಥ ಮ್ಯೂಸಿಕಲ್ ಚೇರ್ ಏನಿಲ್ಲ. ಈ ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ. ಈ ಸದ್ಯ ಅವರು ಈ ರಾಜ್ಯದ ಮುಖ್ಯಮಂತ್ರಿ. ಅದ್ರ ಬಗ್ಗೆ ಚರ್ಚೆಗಳಾಗಲಿ, ಅದ್ರ ಬಿಟ್ಟು ಅಭಿವೃದ್ಧಿಯನ್ನು ಕೇಳಿ. ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆ ಯೋಗ್ಯತೆಯೇ ಇಲ್ಲ. BJPಯವ್ರಿಗೆ ಯಾವ ಯೋಗ್ಯತೆ ಇದೆ? ಏನು ಮಾಡಿದ್ದಾರೆ? ಇವ್ರ ಕೊಡುಗೆ ಏನು? BJPಯವ್ರ ಕೊಡುಗೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕೊಡುಗೆ ಹೇಳ್ರಿ. ನೋಡಿ, ಭೂಮಿ ಇರಲಾರ್ದ್ರಿಗೆ ಭೂಮಿ ಕೊಟ್ಟಿದ್ದು ಕಾಂಗ್ರೆಸ್ ಪಾರ್ಟಿ, ಸಂವಿಧಾನವನ್ನು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಈ ದೇಶದೊಳಗೆ ಒಂದು ಸೂಜಿ ಮಾಡುವಂಥ ಕಾರ್ಖಾನೆಗಳಿದ್ದಿದ್ದಿಲ್ಲ ಈ ದೇಶದಾಗ ಸ್ವತಂತ್ರ ಸಿಕ್ಕತ್ನ್ಯಾಗ. ಇವತ್ತು ದೊಡ್ಡ ಕಾರ್ಖಾನೆಗಳನ್ನು ಮಾಡೋದ್ರ ಮುಖಾಂತರ ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್, ವಿಮಾನ ನಿಲ್ದಾಣ, ಇಂಥ ಎಲ್ಲ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿದ್ದು BJP ಎಲ್ಲ, ಕಾಂಗ್ರೆಸ್ ಅಧಿಕಾರದಾಗ ಇದ್ದಿತ್ತು. ನಾವು ಕಟ್ಟಿದ ಶಾಲೆ, ನಾವು ಕಟ್ಟಿದ ಯೂನಿವರ್ಸಿಟಿ, ನಾವು ಕಟ್ಟಿದ ಡಿಪ್ಲೊಮಾ ಕಾಲೇಜು, ನಾವು ಕಟ್ಟಿದ ಹಾಸ್ಪಿಟ್ಲು, ಹಾಸ್ಪಿಟ್ಲಾಗ ನಮ್ಮ ನಮ್ಮ ನಾವು ಕಟ್ಟಿದ ಹಾಸ್ಪಿಟ್ಲಾಗ ಹುಟ್ಟಾರೆ BJP ಅವರು.